ಬೆಳಗ್ಗೆ ಬೆಳಗ್ಗೆ ಅಂದ್ರೆ 10 ಗಂಟೆಗೆ ಬಿರಿಯಾನಿ 80 ರೂಪಾಯಿಗೆ ಯಾರು ಕೊಡ್ತಾರೆ? ನಮ್ಮ ರೆಡ್ ಅಂದ್ರೆ ತುಂಬ ಜಾಸ್ತಿ ಖಾರ ಇಲ್ಲ.
80 ರೂಪಾಯಿ ಬಿರಿಯಾನಿ.
ವಿತ್ ಶೇರ್ವಾ ತಿಂದರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ನಿಮಗೆ. ಚೆನ್ನಾಗಿ ಸ್ವಲ್ಪ ಕ್ವಾಂಟಿಟಿ ಬಲ್ಕಾಗಿ ಕೊಟ್ಟಿದ್ದಾರೆ, ತುಂಬ ಇಬ್ಬರು ತಿನ್ಬೋದು. ಇದಕ್ಕೆ ನಮಗೆ ಮೊಸರು ಬಜ್ಜಿ ಬೇಡ. ಪೀಸು ತುಂಬ ಚೆನ್ನಾಗಿರೋ ದೊಡ್ಡ ದೊಡ್ಡದಾಗಿರೋ ಹಾಕಿದ್ದಾರೆ.
ಸರ್ ಮುದ್ದೆ ಊಟ, ಮುದ್ದೆ ಊಟ 50 ರೂಪಾಯಿ ಸರ್.
ಮುದ್ದೆ ಊಟ, ಖಾಲಿ ಮುದ್ದೆ. ಬೆಳಗ್ಗೆ ಬೆಳಗ್ಗೆ ಮುದ್ದೆ ಅಭ್ಯಾಸ ಮಾಡ್ಕೊಂಡವರು, ಮುದ್ದೆ ತಿನ್ನೋರು ರೆಡ್ಡಿ ಹೋಟ್ಲು ವಿಸಿಟ್ ಮಾಡಿ. ಪ್ಯೂರ್ ನಾಟಿ ಸ್ಟೈಲು, ಮಸ್ತ್ ಚೆನ್ನಾಗಿದೆ. ಸಾಂಬಾರ್ ಟೇಸ್ಟ್ ಮಾತ್ರ ಅಲ್ಟಿ. ನಮಸ್ಕಾರ boss, welcome back to the YouTube channel CBC reviews Kannada. ತುಮಕೂರಿನಲ್ಲಿ ರೆಡ್ಡಿ ಹೋಟ್ಲ್ ಅಂದರೆ ಯಾರಿಗೆ ಗೊತ್ತಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ 80 ರೂಪಾಯಿಗೆ ಇಲ್ಲಿ ಬಿರಿಯಾನಿ ಸಿಗುತ್ತೆ. ಬೆಳಗ್ಗೆ ಬೆಳಗ್ಗೆ ಅಂದರೆ 10 ಗಂಟೆಗೆ ಬಿರಿಯಾನಿ 80 ರೂಪಾಯಿಗೆ ಯಾರು ಕೊಡ್ತಾರೆ? ನಮ್ಮ ರೆಡ್ಡಿ ಅಂಕಲ್ ಕೊಡ್ತಾರೆ. ಬನ್ನಿ ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಮತ್ತೆ ಎಷ್ಟು ರೂಪಾಯಿ ಕೊಡ್ತಾರೆ, ಇಲ್ಲಿ ಏನೇನು ಸಿಗುತ್ತೆ, ಬಿರಿಯಾನಿ ಬಿಟ್ಟು ಇನ್ನ ಮುದ್ದೆ, ಸಾರು, ಅನ್ನ ಎಲ್ಲ ಸಿಗುತ್ತೆ, ಮತ್ತೆ ಪರೋಟ ಎಲ್ಲಾನು ಸಿಗುತ್ತೆ. ತಿಂದ್ಬಿಟ್ಟು ಟೇಸ್ಟು ಆನೆಸ್ಟ್ ಆಗಿ ಹೇಳ್ತೀನಿ ಹೇಗಿದೆ ಅಂತ. ಬನ್ನಿ. ನಮ್ಮ ಜೊತೆ ರೆಡ್ಡಿ ಅಂಕಲ್ ಇದ್ದಾರೆ. ರೆಡ್ಡಿ ಅಂಕಲ್ನೇ ಮಾತಾಡ್ಸೋಣ, ಇಲ್ಲಿ ಏನೇನು ಸಿಗುತ್ತೆ, ಎಷ್ಟೆಷ್ಟು ರೂಪಾಯಿ ಅಂತ. ರೆಡ್ಡಿ ಅಣ್ಣ, ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀರಾ ಹೋಟೆಲ್?
ಹಾಂ ಹೇಳಣ್ಣ. ಸರ್ ನಾವು ಒಂದು 20 ವರ್ಷಕ್ಕೆ ಸರ್.
20 ವರ್ಷದಿಂದ ಇಟ್ಕೊಂಡಿದ್ದೀರಾ.
ಹಾಂ
ಸೊ ಅವಾಗ ಮೊದಲು ಎಷ್ಟು ರೇಟ್ ಇತ್ತು, ಇವಾಗ ಎಷ್ಟು ರೇಟ್ ಇದೆ?
ಸರ್, ಮೊದಲು ಅವಾಗೆಲ್ಲ ಕಮ್ಮಿ ಇತ್ತು ಬೆಲೆ. ಅವಾಗೆಲ್ಲ ಒಂದು 50-60 ರೂಪಾಯಿ ಬಿರಿಯಾನಿ ಕುಡಿವಿ.
ಹಾ
ಈಗೆಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಹಾ
ಈಗ 80 ರೂಪಾಯಿ ಬಿರಿಯಾನಿ.
80 ರೂಪಾಯಿ ಬಿರಿಯಾನಿ.
ಹಾಂ ಸರ್, ಮುದ್ದೆ ಊಟ,
ಬಿರಿಯಾನಿ ಬಿಟ್ಟು ಬೇರೆ ಏನೇನು ಸಿಗುತ್ತೆ? ಮುದ್ದೆ ಊಟ. ಮುದ್ದೆ ಊಟ ಎಷ್ಟು?
ಮುದ್ದೆ ಊಟ ಸರ್, ಬರೀ ಖಾಲಿ ಮುದ್ದೆ ಊಟ 50 ರೂಪಾಯಿ ಸರ್.
ಖಾಲಿ ಮುದ್ದೆ ಊಟ 50 ರೂಪಾಯಿ.
50 ರೂಪಾಯಿ.
ವಿತ್ ಚಿಕನ್
ಚಿಕನ್ ಸೇರಿಸಿದ್ರೆ 100 ರೂಪಾಯಿ ಸರ್.
100 ರೂಪಾಯಿ ಮುದ್ದೆ ಊಟ.
ಹ್ಞೂ
ಓಕೆ, ಮುದ್ದೆ ಊಟದಲ್ಲಿ ಏನೇನು ಕೊಡ್ತೀರಣ್ಣ?
ಸರ್, 2 ಮುದ್ದೆ, ಒಂದು half rice, half chicken sir.
ಎರಡು ರೈಸ್ ಏನೋ ಎರಡು ಮುದ್ದೆ, ಹಾಫ್ ರೈಸು, ಚಿಕನ್ ಹಾಫ್.
ಹಾಫ್ ರೈಸು, ಚಿಕನ್ ಒಂದು ಹಾಫ್. ಹಾಂ ಸರ್, ಒಂದು ಮಿನಿಮಮ್ 5 ಪೀಸ್ ಬರ್ತದೆ, 5 ಪೀಸಿಂದ 6 ಪೀಸ್ ಸರ್.
ಚಿಕನ್ ಎಷ್ಟು ಪೀಸ್ ಬರುತ್ತಣ್ಣ? ಓಕೆ, ಮುದ್ದೆ, ಚಿಕನ್, ಬಿರಿಯಾನಿ ಮತ್ತೆ ಮುದ್ದೆ ಊಟ ಬಿಟ್ಟು ಬೇರೆ ಏನೇ ಸಿಗುತ್ತೆ?
ಸರ್ ಚಪಾತಿ ಊಟ ಇದೆ, ಸದ್ಯಕ್ಕಿನ್ನ ರೆಡಿ ಮಾಡ್ಕೊಬೇಕು.
ಹಾ, ಚಪಾತಿ ಊಟ.
ಹಾಂ, ಚಪಾತಿ ಊಟ ಇದೆ, ಪರೋಟ ಊಟ ಇದೆ, ಅದು 100 ರುಪೀಸ್ ಸರ್.
ಅದು 100 ರುಪೀಸು.
ಹ್ಞೂ ಸರ್.
ಬಿರಿಯಾನಿ ಮಾತ್ರ 80 ರೂಪಾಯಿ.
ಹಾಂ, ಬಿರಿಯಾನಿ 80, ಕುಷ್ಕ ಮೊಟ್ಟೆ 50 ಸರ್.
ಕುಷ್ಕ ಮೊಟ್ಟೆ 50.
ಹೌದು ಸರ್.
ಓಕೆ ಫೈನ್. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರ್ತೀರಣ್ಣ?
ಸರ್ ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಿ ನೈಟ್ 10 ಗಂಟೆ ಆಗ್ತದೆ ಸರ್.
ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಮಾಡಿ ನೈಟ್ 10 ಗಂಟೆ.
10 ಗಂಟೆಯಿಂದ ನೈಟ್ 10 ಗಂಟೆ
ಎಷ್ಟು ಟ್ರಿಪ್ ಹೊಡಿತೀರಣ್ಣ ಬಿರಿಯಾನಿ?
ಸರ್. ವ್ಯಾಪಾರ ಹೇಳೋಕ್ಕಾಗಲ್ಲ ಸರ್, ಇಷ್ಟೇ ಅಷ್ಟೇ ಅಂತ. ಒಂದು ಖಾಲಿ ಆದಂಗೆ ಖಾಲಿ ಆದ ಮಾಡ್ತಾ ಇರ್ತೀವಿ ಸರ್.
ಅಲ್ಲ, ಎಷ್ಟು ಆಗ್ಬೋದು ಅಂದಾಜು ಅಂತ ಹೇಳಿ.
ಒಂದು 2 ಪಾತ್ರೆ ಓಡಿಸ್ತೇವೆ ಸರ್, ಒಂದು 20-25 kg ಅಷ್ಟೇ ಸರ್.
ಎರಡು ಪಾತ್ರೆ ಓಡುತ್ತೆ. ಹಾಂ, 20-25 kg ಹೋಗುತ್ತೆ.
ಹಾಂ
ಸೊ ಇಲ್ಲಿ ಬಿರಿಯಾನಿ ಕೇವಲ 80 ರೂಪಾಯಿಗೆ ಸಿಗುತ್ತೆ. ಸೊ ಬಿರಿಯಾನಿ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ತಿನ್ಬಿಟ್ಟು ಆನೆಸ್ಟ್ ಆಗಿ ನಿಮ್ಗೆ ಹೇಳ್ತೀನಿ. ರೆಡಿ ಅಣ್ಣ ಒಂದು ಬಿರಿಯಾನಿ.
ಸರ್.
ಸೊ ಬಿರಿಯಾನಿ ನಮ್ಮ ಮುಂದೆ ಇದೆ. ಸೊ ಬಿರಿಯಾನಿ ಟೇಸ್ಟ್ ಮಾಡಿ ಹಾನೆಸ್ಟ್ ಆಗಿ ಹೇಳ್ತೀನಿ. ಶೇರ್ವಾ ಕೂಡ ಹಾಕಿದ್ದಾರೆ, ನಾವು ಶೇರ್ವಾ ಬಿಟ್ಟು ಟ್ರೈ ಮಾಡೋಣ. ಪೀಸ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ ಪೀಸು. ತುಂಬ ಜಾಸ್ತಿ ಖಾರ ಇಲ್ಲ, ಮಸಾಲೆ ಪರ್ಫೆಕ್ಟ್ ಆಗಿದೆ. ಮನೇಲಿ ಮಾಡೋ ಬಿರಿಯಾನಿ ಥರನೇ ಇದೆ, ಚೆನ್ನಾಗಿದೆ. ವಿತ್ ಶೇರ್ವಾ ಚೆಕ್ ಮಾಡೋಣ. ವಿತ್ ಶೇರ್ವಾ ತಿಂದರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ. ಪೀಸ್ ತಿನ್ನೋಣ ಹೇಗಿದೆ. ತುಂಬ ಚೆನ್ನಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿ ಆಗಿದೆ. ಸೊ ಜ್ಯೂಸಿ ಜ್ಯೂಸಿ ಮಸಾಲೆ ಫ್ಲೇವರು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಜ್ಯೂಸಿ ಚಿಕನ್ ಪೀಸ್ಗೂ ಕೂಡ ಮಸಾಲೆ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ನೈಸ್. I think ಇದನ್ನು ಇಬ್ಬರು ತಿನ್ಬೋದು ಈ ಪ್ಲೇಟಲ್ಲಿ. ತುಂಬ ಬಲ್ಕಾಗೂ ಕೊಟ್ಟಿದ್ದಾರೆ. ಮೊಸರು ಬಜ್ಜಿ ಹಾಕೊಬೇಕು ಅಂತ ಅನ್ಸಲ್ಲ. ಸೊ ತುಂಬ ಮೊಸರು ಬಜ್ಜಿ ಯಾವಾಗ ಹಾಕೊತೀವಿ? ತುಂಬ ಖಾರ ಇದ್ದಾಗ, ತುಂಬ ಮಸಾಲೆ ಜಾಸ್ತಿ ಇದ್ದಾಗ ನಾವು ಮೊಸರು ಬಜ್ಜಿ ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು ಅಂತ ಅನ್ಕೊತೀವಿ. ಬಟ್ ಇದಕ್ಕೆ ನಮಗೆ ಮೊಸರು ಬಜ್ಜಿ ಬೇಡ, ವಿತ್ ಶೇರ್ವಾನೇ ತುಂಬ ಚೆನ್ನಾಗಿದೆ. ಬೆಳಗ್ಗೆ ಬೆಳಗ್ಗೆನೇ 80 ರೂಪಾಯಿಗೆ ಬಿರಿಯಾನಿ ಕೊಡ್ತಾ ಇದ್ದಾರೆ ಅಂದರೆ ಏನೋ ಕಡಿಮೆ ಕೊಡ್ತಾರೆ, ಯಾವ್ಯಾವ ಪೀಸ್ ಹಾಕ್ತಾರೆ ಅಂತ ಇಲ್ಲ. ಪೀಸು ತುಂಬ ಚೆನ್ನಾಗಿರೋ, ದೊಡ್ಡ ದೊಡ್ಡದಾಗಿರೋವೆ ಹಾಕಿದ್ದಾರೆ, ಬಲ್ಕಾಗಿ ಹಾಕಿದ್ದಾರೆ, ಸ್ವಲ್ಪ ಕ್ವಾಂಟಿಟಿ ಬಲ್ಕಾಗಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ಆಸಮಾಗಿದೆ. ಈ ಹೋಟೆಲ್ ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತುಂಬ ಸಿಂಪಲ್ಲು. ಶಿರಾಗೇಟ್ ಸರ್ಕಲಿಂದ ಮುಂದೆ ಬಂದರೆ ಉತ್ತರ ಬಡಾವಣೆ ಸ್ಕೂಲ್ ಆಪೋಸಿಟಲ್ಲೇ ಆ ಗೇಟ್ ಮುಂದೆಗಡೆನೆ ರೈಟ್ ಸೈಡಲ್ಲಿ ಇಟ್ಕೊಂಡಿರ್ತಾರೆ, ಫ್ರಂಟ್ ಆಫ್ the gate. ಅಷ್ಟು ಕನ್ಫ್ಯೂಸ್ ಆದರೆ ಅಡ್ರೆಸ್ಸು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ವಿತ್ ಲೊಕೇಶನ್ ಕೂಡ ಕೊಟ್ಟಿರ್ತೀನಿ, ಹೋಟೆಲ್ ಓನರ್ದು ನಂಬರ್ ಕೂಡ ಕೊಟ್ಟಿರ್ತೀನಿ. ಕಾಂಟ್ಯಾಕ್ಟ್ ಮಾಡ್ಕೊಂಡು ಕೂಡ ನೀವು ಬರಬಹುದು, ಓಪನ್ ಇದೆಯಾ ಇಲ್ವಾ ಅಂತ ಹೇಳಿ. ರೇಟಿಂಗ್ ಎಲ್ಲ ಕೊಡೋದಕ್ಕಾಗೋದಿಲ್ಲ, ರೇಟಿಂಗ್ ಕೊಡಬೇಕು ಅಂದರೆ ಔಟ್ ಆಫ್ 10 ಹೋಗ್ಬೇಕು ನಾನು, ಅಷ್ಟು ಚೆನ್ನಾಗಿದೆ. ಮುದ್ದೆನೂ ಟೇಸ್ಟ್ ಮಾಡಿ ನೋಡೋಣ. ಆ್ಯಕ್ಚುಲಿ ಇಲ್ಲಿ ಒಂದು ಪ್ಲೇಟ್ಗೆ 2 ಮುದ್ದೆ ಕೊಡ್ತಾರೆ, ನಾವು ಒಂದು ಮುದ್ದೆ ತಿನ್ನೋಣ. ಯಾಕೆಂದರೆ ಇವಾಗ ನಾನು ಬಿರಿಯಾನಿ ಕೂಡ ತೊಗೊಂಡಿದ್ದೀನಿ, ಸೊ ಬಲ್ಕ್ ಆಗಿಬಿಡುತ್ತೆ. ಆ್ಯಕ್ಚುಲಿ ವೀಡಿಯೋ ರೆಕಾರ್ಡ್ ಆಗಿರಲಿಲ್ಲ, ಮತ್ತೆ ಮಾಡಬೇಕಾಗಿತ್ತು. ಸೊ ತಿಂದ್ಬಿಟ್ಟಿದ್ದೆ ಅರ್ಧ. ಸೊ ಮುದ್ದೆ ನಾವು ಮನೆಯಲ್ಲಿ ಮಾಡೋ ಮುದ್ದೆ ಥರನೇ ಇರುತ್ತೆ. ಸಾಂಬಾರು ಟೇಸ್ಟ್ ಮಾತ್ರ ಡಿಟ್ಟು ಮನೆ ಟೇಸ್ಟೇ, ತುಂಬ ಸಖತ್ತಾಗಿದೆ ಟೇಸ್ಟು. ಬೆಳಗ್ಗೆ ಬೆಳಗ್ಗೆ ಮುದ್ದೆ ಅಭ್ಯಾಸ ಮಾಡ್ಕೊಂಡವರು, ಮುದ್ದೆ ತಿನ್ನೋರು ರೆಡ್ಡಿ ಹೋಟ್ಲು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಚಿಕನ್ನು ಪ್ಯೂರ್ ನಾಟಿ ಸ್ಟೈಲು, ತುಂಬ ಚೆನ್ನಾಗಿದೆ. ಸೊ ನಾನು ಬಂದಾಗ ಇಲ್ಲಿ ಜನನೇ ಇರಲಿಲ್ಲ, ಇವಾಗ ನೋಡಿ ಆಲ್ರೆಡಿ ಎಷ್ಟು ಜನ ತಿಂತಾ ಇದ್ದಾರೆ. ಕಾಣ್ತಾ ಇದೆ. ಚೆನ್ನಾಗಿದೆ. ಮುದ್ದೆ ಇನ್ನೊಂದು ಬೇಕು ಅನ್ನಿಸ್ತೈತೆ, ಸದ್ಯಕ್ಕೆ ಸಾಕು, ಹೊಟ್ಟೆ ತುಂಬ್ತೈತೆ. ಸೊ ಇನ್ನೂ ಬಿರಿಯಾನಿ ಬೇಜಾನಿದೆ. ಸೊ ಒಂದು ಮುದ್ದೆ ಒಂದು ಬಿರಿಯಾನಿ ಸಾಕು. ಸಾಂಬಾರು ಟೇಸ್ಟ್ ಮಾತ್ರ ಅಲ್ಟಿ. ಸದ್ಯಕ್ಕೆ ಬಿರಿಯಾನಿ ತಿನ್ನೋಣ. ಚೂರು ಸಾಂಬಾರು ಕುಡಿಬೇಕು ಅನ್ನಿಸ್ತದೆ, ಆಮೇಲೆ ಕುಡಿತೀನಿ. ಸೂಪರ್. ಹೊಟ್ಟೆ ತುಂಬಾಯಿತು. 80 ರೂಪಾಯಿಗೆ ವರ್ತಬಲ್. ಜಸ್ಟ್ ನನ್ನ ಒಪಿನಿಯನ್ ಅಷ್ಟೇ ಅಲ್ಲ, ಜನಗಳ ಒಪಿನಿಯನ್ನು ತಿಳ್ಕೊಳ್ಳೋಣ ಊಟ ಹೇಗಿದೆ ಅಂತ. ಬ್ರದರ್, ಹೇಗಿದೆ ಊಟ?
ಚೆನ್ನಾಗಿದೆಯಾ?
ಯಾವಾಗಲೂ ರೆಗ್ಯುಲರ್ ಆಗಿ ಬರ್ತೀರಾ?
ಮೂರ್ತಿ ಪಕ್ಕ.
ವಾರಕ್ಕೆ 3 ಸಲ ಪಕ್ಕ.
ಪಕ್ಕ.
ಓಕೆ, ಬಿರಿಯಾನಿ ತಿಂತೀರಾ? ಬಿರಿಯಾನಿ ತಿಂತೀರಾ, ಮುದ್ದೆ ತಿಂತೀರಾ?
ಮೇನ್ ಕಬಾಬ್.
ಬಿರಿಯಾನಿ ಮತ್ತೆ ಕಬಾಬ್.
ಕಬಾಬ್.
ಕಬಾಬ್ ಹೇಗಿರುತ್ತೆ?
ಕಬಾಬ್ ಸೂಪರ್
ಸೂಪರ್ ಆಗಿರುತ್ತಾ? ಮತ್ತೆ ಇದು ಕಬಾಬ್ ಹೆಬ್ಬಾಕೈಯಿಂದ ಬರ್ತಾರಾ?
ಮೇನ್ ಹಾಗೆ. ಹ್ಞೂ.
ಓಕೆ ಓಕೆ, ಇವರು ಹೆಬ್ಬಾಕೈಯಿಂದ ಬರ್ತಾರಂತೆ. ಸೊ ಅಜ್ಜನ್ ಕೇಳೋಣ ಹೇಗಿದೆ ಅಂತ. ಅಜ್ಜ, ಹೇಗಿದೆ ಊಟ?
ಚೆನ್ನಾಗೈತೆ.
ಚೆನ್ನಾಗಿದ್ಯಾ? ಮನೇಲಿ ಮಾಡೋ ಥರನೇ ಇದೆಯಾ ಹೆಂಗೆ?
ಹ್ಞೂ, ಹಂಗೆ ಐತೆ, ಹಂಗೆ ಐತೆ.
ಹಾಂ, ಹಂಗೆ ಐತೆ. ತಿನ್ನಿ ತಿನ್ನಿ. ಬನ್ನಿ ಬನ್ನಿ. ಸರ್, ಹೇಗಿದೆ ಊಟ?
ಫೈನ್ ಆಗಿದೆ ಸರ್.
ಫೈನ್ ಆಗಿದೆಯಾ?
ನಮ್ಮ ಬಡವ್ರಿಗೆಲ್ಲ ನಮ್ಮ ರೆಡ್ಡಪ್ಪರೇ ಊಟ ಹಾಕಿ ಆಟೋದವ್ರಿಗೆಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹೌದಾ?
ಹ್ಞೂ ಹ್ಞೂ ಸರ್, ಫೈನ್ ಆಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಂಟಿಟಿ ಕ್ವಾಲಿಟಿ ಎರಡೂ ಕೊಡ್ತಾರೆ.
ಆಟೋದವ್ರಿಗೆ ಅನುಕೂಲ ಆಗ್ತಿದೆಯಾ? ಹಾಂ, ಸೊ
ಆಟೋದವ್ರಿಗೆ ಅಂತಲ್ಲ, ಬಡವರು ಕಾರ್ಮಿಕರು ಕೆಲಸ ಮಾಡೋರಿಗೆಲ್ಲ ಒಳ್ಳೆ ಬಿರಿಯಾನಿ ಕೊಡ್ತಾರೆ.
ಒಳ್ಳೆ ಬಿರಿಯಾನಿ ಕೊಡ್ತಾರೆ.
ಹ್ಞೂ, ಇಲ್ಲ ಡೈಲಿ ಸರ್, ಸೋಮವಾರ ಒಂದು ಸಹ ಬರಲ್ಲ ಅಷ್ಟೇ.
ಡೈಲಿ ಬರ್ತೀರಾ ಹೇಗೆ?
ಇವರು ಮಾಡೋ ತೆಗಿಯಲ್ಲ.
ಸೋಮವಾರ ಒಂದೇ, ಸೋಮವಾರ ಇವರೇ ಬರೋದಿಲ್ಲ.
ಹ್ಞೂ, ಡೈಲಿ ಬರ್ತೀವಿ ಎಲ್ಲರೂ, ಚೆನ್ನಾಗಿರುತ್ತೆ.
ಬ್ರದರ್, ಹೇಗಿದೆ ಊಟ?
ಬಿರಿಯಾನಿ ತುಂಬ ಚೆನ್ನಾಗಿದೆ.
ಬಿರಿಯಾನಿ ತುಂಬ ಚೆನ್ನಾಗಿದೆ. ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿ?
ಇಲ್ಲೊಂದು 3-4 ವರ್ಷದಿಂದ ರೆಗ್ಯುಲರಾಗಿ ಇಲ್ಲೇ ತಿನ್ನೋದು ಬ್ರೋ.
3-4 ವರ್ಷದಿಂದ ರೆಗ್ಯುಲರ್ ಆಗಿ ಇಲ್ಲೇ ತಿಂತೀರಾ?
ಹಾಂ,
ಬಿರಿಯಾನಿ ಬಿಟ್ಟರೆ ಏನೇ ತಿಂತೀರಾ?
ಬಿರಿಯಾನಿನೇ ಫೇಮಸ್ ಬ್ರೋ ಇಲ್ಲಿ.
ಬಿರಿಯಾನಿನೇ ಫೇಮಸ್ಸು.
ಶಿರಾಗೇಟಲ್ಲಿ ಬಿರಿಯಾನಿ ಅಂದರೆ ರೆಡ್ಡಿ ಅಣ್ಣನ ಅಂಗಡಿ ಅಂತ.
ರೆಡಿ ಅಣ್ಣ ಅಂಗಡಿ. Okay, fine. ಹೊಟ್ಟೆ ತುಂಬ ಕೊಡ್ತಾರ ಅವರು?
Worth it bro.
Worth ಇಟ್ಟು
ಒಂದು ಪ್ಲೇಟಲ್ಲಿ ಇನ್ನೂ ಇಬ್ಬರು ತಿನ್ಬೋದು, ಆ ಥರ ಕೊಡ್ತಾರೆ ರೆಡ್ಡಿ ಅಣ್ಣ.
ಆ ಥರ ಕೊಡ್ತಾರೆ, ಅಷ್ಟು ಬಲ್ಕಾಗಿ ಕೊಡ್ತಾರೆ.
ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ.
ಎಷ್ಟು ಕೊಟ್ರಿ ಬಿರಿಯಾನಿಗೆ?
ಬಿರಿಯಾನಿಗೆ 80 ರೂಪಾಯಿ ಬ್ರೋ.
80 ರೂಪಾಯಿ ಬಿರಿಯಾನಿ.
ಹಾಂ, 80 ರೂಪಾಯಿ ಬಿರಿಯಾನಿ.
Okay, fine, thank you.
ಹಾಂ, thank you.
ಇವಾಗ ಸದ್ಯಕ್ಕೆ ಇಷ್ಟು ಜನ ಇದ್ದಾರೆ, ಆಲ್ರೆಡಿ ತಿಂದ್ಬಿಟ್ಟು ಹೋಗ್ಬಿಟ್ರು ಎಷ್ಟೊಂದು ಜನ. ಸೊ ಹಾಗಾಗಿ ಕೇಳೋಕ್ಕಾಗಿಲ್ಲ. ನಾನು ತಿನ್ನೋ ಅಷ್ಟರಲ್ಲಿ ಒಂದು 6-7 ಜನ ಹೊರಟೋದ್ರು. ಸೊ ಬೆಳಗ್ಗೆ ಬಂದಾಗ I think 10 ಗಂಟೆಗೆ ಮೋಸ್ಟ್ಲಿ ಖಾಲಿ ಆಗ್ಬೋದು. 10 ಗಂಟೆಗೆ ಇನ್ನೊಂದು ಟ್ರಿಪ್ ಮಾಡ್ತಾರೆ. ಸೊ ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಆಗಿ ರಾತ್ರಿ 10 ಗಂಟೆವರೆಗೂ ಇರುತ್ತೆ. ರಾತ್ರಿ 10 ಗಂಟೆವರೆಗೂ 80 ರೂಪಾಯಿನೇ ಬಿರಿಯಾನಿ, 100 ರೂಪಾಯಿನೇ ಚಿಕನ್ ಊಟ. ಸೊ ಬನ್ನಿ, ವಿಸಿಟ್ ಮಾಡಿ, ಹೇಗಿದೆ ಅಂತ ಟೇಸ್ಟ್ ಕಮೆಂಟ್ ಮಾಡಿ. ಸೊ ನೀವೇನಾದರೂ ಇದಕ್ಕೂ ಮುಂಚೆ ಇಲ್ಲಿ ತಿಂದಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ. ಸೊ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.